ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ಅಮೃತಧಾರೆ ಧಾರಾವಾಹಿಯಲ್ಲಿ ಭೂಮಿಕಾಳಿಗೆ ತುಂಬಾ ಬೇಜಾರಾಗಿರುತ್ತೆ.
ತಂಗಿ ಮಗಳು ಲಚ್ಚಿ ಗೌತಮ್ ಮನೆಗೆ ಬಂದಾಗಿಂದ ಗೌತಮ್ ಲಚ್ಚಿ ಜೊತೆನೆ ಬಹಳಷ್ಟು ಸಮಯನ ಕಳೀತಾ ಇರ್ತಾನೆ. ಇದರ ಮಧ್ಯದಲ್ಲಿ ಭೂಮಿಕಾ ಕಡೆ ಗಮನ ಕೊಡೋದು ಸ್ವಲ್ಪ ಕಮ್ಮಿ ಆಗಿರುತ್ತೆ.
ಪತಿ ತನ್ನನ್ನ ಮತ್ತು ಲಕ್ಷ್ಮಿ ಜೊತೆ ಹಗಲು ರಾತ್ರಿ ಕಳೀತಾ ಇರೋದನ್ನ ನೋಡಿ ಭೂಮಿಕಾ ತುಂಬಾ ಬೇಸರ ಮಾಡ್ಕೊಂಡಿರ್ತಾಳೆ. ಗೌತಮ್ ಲಕ್ಷ್ಮಿಯನ್ನ ತುಂಬಾನೇ ಹಚ್ಕೊಂಡಿರ್ತಾನೆ. ರಾತ್ರಿ ವೇಳೆಗೇನು ಸೊಸೆ ಜೊತೆನೆ ಅವನು ಮಲ್ಕೊಂಡಿರ್ತಾನೆ. ಇದನ್ನೆಲ್ಲ ನೋಡಿದ ಭೂಮಿಕಾ ತುಂಬಾ ಬೇಜಾರ್ ಮಾಡ್ಕೊಂಡಿರ್ತಾಳೆ. ಇನ್ನು ಭೂಮಿಕಾಗೆ ಯಾಕೆ ಇಷ್ಟೊಂದು ಬೇಜಾರಾಗಿದೆ ಅಂತ ತಿಳ್ಕೊಳ್ಳೋಕೆ ಗೌತಮ್ ಬಹಳಷ್ಟು ಹರಸಾಹಸನೆ ಮಾಡ್ತಾ ಇರ್ತಾನೆ. ಭೂಮಿಕಾ ಯಾಕೆ ಬೇಜಾರು ಮಾಡ್ಕೊಂಡಿದ್ದಾಳೆ ಅಂತ ಗೊತ್ತಾದ ಮೇಲೆ ಅವನು ಅವನ ತಪ್ಪಿಗೆ ಕ್ಷಮೆ ಕೂಡ ಕೇಳ್ತಾನೆ. ಇನ್ನು ಜೀವನ್ ಮನೆ ಕಟ್ಸಿರ್ತಾನೆ. ಆ ಮನೆಯ ಗೃಹ ಪ್ರವೇಶಕ್ಕೆ ಹೊರಡಲು ಮನೆಯವರೆಲ್ಲ ರೆಡಿಯಾಗಿರ್ತಾರೆ. ಶಕುಂತಲಾ ತನಗೆ ಬೇರೆ ಕೆಲಸ ಇದೆ, ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳ್ತಾಳೆ. ಇನ್ನು ಅಪೇಕ್ಷಾಳಿಗೆ ತನ್ನ ತವ್ರ ಮನೆ ಬಗ್ಗೆ ಬಹಳಷ್ಟು ಬೇಸರ ಇದ್ದಿದ್ರಿಂದ ತನ್ನ ಮದುವೆ ಸಂದರ್ಭದಲ್ಲಿ ಯಾರೂ ಸಪೋರ್ಟ್ ಮಾಡಿಲ್ಲ ಅಂತ ಕೂಡ ಬೇಜಾರು ಮಾಡಿಕೊಂಡು ಅಪೇಕ್ಷಾ ಗೃಹ ಪ್ರವೇಶಕ್ಕೆ ಬರೋಲ್ಲ ಅಂತ ಹೇಳಿ ಇನ್ವಿಟೇಷನ್ನ ಸುಟ್ಟು ಹಾಕಿರ್ತಾಳೆ. ಇದರಿಂದ ಪಾರ್ಥಗೆ ತುಂಬ ಬೇಜಾರಾಗಿರುತ್ತೆ. ಮನೆಯವ್ರ ಬಳಿ ಅವಳಿಗೆ ಹುಷಾರಿಲ್ಲ ಅಂತ ಹೇಳಿ ಸುಳ್ಳು ಹೇಳ್ತಾನೆ. ಪಾರ್ಥ ಅಪೇಕ್ಷಾ ಗೃಹ ಪ್ರವೇಶಕ್ಕೆ ಬರ್ತಾ ಇಲ್ಲ ಅಂತ ಹೇಳಿ ತಲೆ ಕೆಡಿಸ್ಕೊಂಡು ಕೂತಿರ್ತಾನೆ. ಅಪೇಕ್ಷಾ ಮನೇಲೇ ಇರೋದನ್ನ ನೋಡಿ ಶಕುಂತಲಾ ಅವಳಿಗೆ ಯಾಕೆ ಗೃಹ ಪ್ರವೇಶಕ್ಕೆ ಹೋಗ್ತಾ ಇಲ್ಲ ಅಂತ ವಿಚಾರಿಸ್ತಾಳೆ. ನನಗೆ ಅಲ್ಲಿಗೆ ಹೋಗೋದಕ್ಕೆ ಇಷ್ಟ ಇಲ್ಲ ಅಂತ ಹೇಳಿ ಅಪೇಕ್ಷಾ ಹಠ ಮಾಡಿ ಕೂತಿರ್ತಾಳೆ. ಆಗ ಶಕುಂತಲಾ ಅಪೇಕ್ಷಾ ಬಳಿ ಹತ್ರ ಹೋಗಿ ನೈಸ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾಳೆ. ನೀನು ಹೋಗು, ಅಲ್ಲಿ ಭೂಮಿಕಾ ಮತ್ತು ನಿನ್ನ ತವ್ರ ಮನೆಯವ್ರಿಗೆ ಅವಮಾನ ಆಗೋ ಥರ ನಡ್ಕೋ, ಅವರು ಸಂತೋಷವಾಗಿರೋದಕ್ಕೆ ಬಿಡಬೇಡ, ಅವ್ರ ಸಂತೋಷನೆಲ್ಲ ಹೇಗಾದರೂ ಮಾಡಿ ಹಾಳು ಮಾಡು, ಅಲ್ಲಿಗೆ ನಿನ್ನ ಲೆಕ್ಕ ಚುಕ್ತ ಆಗುತ್ತೆ ಅಂತ ಅವಳು ಅವಳ ಕಿವಿ ಊದ್ತಾಳೆ. ಇದನ್ನೆಲ್ಲ ಹೌದು ಅಂತ ನಂಬ್ಕೊಂಡು ದಡ್ಡಿ ಥರ ಅವಳು ಗೃಹ ಪ್ರವೇಶಕ್ಕೆ ಹೋಗೋದಕ್ಕೆ ರೆಡಿ ಆಗ್ತಾಳೆ. ಪಾರ್ಥನ ಹತ್ರ ಬಂದು ತನ್ನ ತವರ ಮನೆ ಕಾರ್ಯಕ್ರಮಕ್ಕೆ ನಾನು ಹೋಗಲೇಬೇಕು, ನಾನು ಹೋಗಲಿಲ್ಲ ಅಂದರೆ ಅಲ್ಲಿ ಇವೆಲ್ಲ ಬೇಜಾರು ಮಾಡ್ಕೊಳ್ತಾರೆ ಅಂತೇಳಿ ನಡೀರಿ ಹೋಗೋಣ ಅಂತ ಹೇಳಿ ಪಾರ್ಥನ ಹತ್ರ ಹೇಳ್ತಾಳೆ. ಇದನ್ನು ಕೇಳಿ ಒಂದು ಕ್ಷಣ ಪಾರ್ಥಂಗೆ ತಲೆ ಕೆಟ್ಟ ಹಾಗಾಗತ್ತೆ. ಆದರೂ ಅವಳ ಜೊತೆ ಗೃಹ ಪ್ರವೇಶಕ್ಕೆ ಹೊರಡ್ತಾನೆ. ಇನ್ನೊಂದು ಕಡೆ ಜೀವ ಮನೆ ಕಟ್ಟಿರೋದನ್ನು ನೋಡಿ ಎಲ್ಲರಿಗೂ ಆಶ್ಚರ್ಯ ಆಗಿರುತ್ತೆ. ಸದಾಶಿವ ಒಬ್ಬ ಮಿಡಲ್ ಕ್ಲಾಸ್ ಕುಟುಂಬದವನು, ಆದರೆ ಇವನ ಮಗ ಇಷ್ಟು ದೊಡ್ಡ ಮನೆ ಹೇಗೆ ಕಟ್ಟಿದ್ದಾನೆ ಅಂತ ಎಲ್ಲರಿಗೂ ಕುತೂಹಲ ಇರುತ್ತೆ. ಆದರೆ ಸದಾಶಿವ ಮಾತ್ರ ಎಲ್ಲರೆದುರು ನನ್ನ ಮಗ 1 ರೂಪಾಯಿನೂ ಸಾಲ ಮಾಡದೆ ಇಷ್ಟು ದೊಡ್ಡ ಮನೆ ಕಟ್ಟಿ ಕೋಟಿಗಟ್ಟಲೆ ಬೆಲೆ ಬಾಳೋ ಮನೆಗೆ ಅವನು ಒಡೆಯಾಗಿದ್ದಾನೆ ಅನ್ನೋದು ನನಗೆ ಹೆಮ್ಮೆ ವಿಚಾರ ಅಂತ ಎಲ್ಲರ ಹತ್ರ ಮಗನ ಬಗ್ಗೆ ಹೆಮ್ಮೆ ಪಟ್ಕೊಳ್ತಾ ಇರ್ತಾರೆ. ಆದರೆ ಜೀವನ್ ಈ ಏಕಾಏಕಿ ಗೆಲುವಿನ ಹಿಂದೆ ಇರುವ ರಹಸ್ಯದ ಬಗ್ಗೆ ಎಲ್ಲರಿಗೂ ಅನುಮಾನ ಮೂಡಿರುತ್ತೆ. ಇನ್ನು ಜೀವನ್ ಕೂಡ ಮೊದಲಿನಂತೆ ಇರೋದಿಲ್ಲ, ಬಹಳಷ್ಟು ಬದಲಾಗಿರ್ತಾನೆ. ಇದಕ್ಕೆ ಜಯರಾಮ್ ಕಾರಣ ಅನ್ನೋದು ಎಲ್ಲರಿಗೂ ಗೊತ್ತಿತ್ತು. ಬಿಸ್ನೆಸ್ ಆರಂಭಿಸಿದ ಕೆಲವೇ ದಿನಗಳಲ್ಲಿ ಜೀವನ್ ಕೋಟಿ ಬೆಲೆ ಬಾಳೋ ಮನೆಯನ್ನ ಖರೀದಿಸಿರ್ತಾನೆ. ಜಯರಾಮ್ ಬೇಕಂತಾನೆ ಜೀವನ್ ಹಾದಿಯನ್ನ ತಪ್ಪಿಸ್ತಾ ಇರ್ತಾನೆ. ಈ ವಿಚಾರ ಈಗ ಗೌತಮ್ಗೂ ಗೊತ್ತಾಗಿದೆ. ಈ ವಿಷಯನ ಗೌತಮ್, ಭೂಮಿಕಾ, ಮಹಿಮಾ, ಸದಾಶಿವ ಮತ್ತು ಮಂದಾಕಿನಿ ಇವರೆಲ್ಲ ಹೇಗೆ ತಗೊಳ್ತಾರೆ?
ಇಷ್ಟೆಲ್ಲ ಗೊತ್ತಾದ ಮೇಲೂ ಶಕುಂತಲಾ, ಅಪೇಕ್ಷಾ ಇದನ್ನೆಲ್ಲ ಹೇಗೆ ಬಳಸ್ಕೊಳ್ತಾರೆ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ನೋಡಬೇಕಾಗಿದೆ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಶುಭ ದಿನ, ಧನ್ಯವಾದಗಳು.